ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ವಿಡಿಯೋದಲ್ಲಿ bigg boss ಇವತ್ತಿನ ಎಲಿಮಿನೇಷನ್ ಯಾರು ಯಾರು ಹೊರಗೆ ಹೋಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಹಾಗೆ ಈ ವಾರದ bigg boss ಹೇಗೆ ಎಣಿಸ್ತು, ಏನೆಲ್ಲ ಆಯಿತು ಅಂತ ಸ್ವಲ್ಪ ಮಾತಾಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಎಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಹಿಂದಿನ ವಾರ ಅಂತಂದರೆ ಫ್ಯಾಮಿಲಿ ರೌಂಡ್ ಆಗಿತ್ತು. ಸೊ ದಿನ ಒಬ್ಬೊಬ್ಬರು ಫ್ಯಾಮಿಲಿ ಅವರು ಬರ್ತಾಯಿದ್ರು. ಸೊ ಎಲ್ಲ ಫ್ಯಾಮಿಲಿಯವರು ಕೂಡ ಬಂದು ಒಂಥರ ಒಳ್ಳೆಯ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಎಮೋಷನ್ ಕೂಡ ಆಗಿತ್ತು. ಒಳ್ಳೆ ಒಳ್ಳೆಯ ಸೀನ್ಗಳು ನೋಡೋಕ್ಕೆ ಸಿಕ್ಕು. ಒಂದು ಏನು ಅನಿಸ್ತಾ ಅಂತಂದರೆ ತುಕಾಲಿ ಅವ್ರಿಗಿಂತ ತುಕಾಲಿ ಅವ್ರ ವೈಫೇ bigg boss ಬರಬೇಕಿತ್ತೇನೋ ಅಂತ ಅನಿಸ್ತು. ಯಾಕಂದರೆ ಅಷ್ಟೊಂದು ಕಾಮಿಡಿ, ಅಷ್ಟೊಂದು ನಕ್ಕಿದ್ವಿ ಅವರ ಆ ಒಂದು ಎಪಿಸೋಡಲ್ಲಿ, ತುಂಬ ಖುಷಿ ಆಯಿತು. ಮತ್ತು ಡ್ರೋನ್ ಪ್ರತಾಪ್ ಅವರ ಫ್ಯಾಮಿಲಿ ಬಂದಿದ್ದು ಕೂಡ ತುಂಬಾ ಖುಷಿ ಆಯಿತು. ಸೊ ಎಲ್ಲರ ಫ್ಯಾಮಿಲಿಗಳು ಕೂಡ ಒಂಥರ ಎಮೋಷನಲ್ ಆಗಿತ್ತು. ಸೊ ಎಲ್ಲರೂ ಮೀಟಾಗಿ ಖುಷಿ ಆದರು. ಹಾಗೆ ಒಂದು ವಾರ ಕೂಡ ಮುಗೀತು. ಹಾಗೆ ನಿನ್ನೆ ನಡೆದಂಥ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಯಾರೆಲ್ಲ ಸೇವ್ ಆದರು ಅಂತಂದರೆ ಮೊದಲನೇ ಸೇವ್ ಆಗಿದ್ದು ತುಕಾಲಿ ಅವರು ಅಂತಲೇ ಹೇಳ್ಬೋದು. ಆಮೇಲೆ ವಿನಯ್ ಅವರು ಸೇವ್ ಆದರು. ಇನ್ನು ಇವತ್ತಿನ ವಾರದಲ್ಲಿ ಯಾರೆಲ್ಲ ಸೇವ್ ಆಗಿದ್ದಾರೆ ಅಂತ ನೋಡೋದಾದರೆ ಕಾರ್ತಿಕ್ ಅವರು ಸೇವ್ ಆಗಿದ್ದಾರೆ, ಸಂಗೀತ ಅವರು ಸೇವ್ ಆಗಿದ್ದಾರೆ, ತನಿಷ್ ಅವರು ಸೇವ್ ಆಗಿದ್ದಾರೆ, ವರ್ತೂರ್ ಸಂತೋಷ್ ಅವರು ಸೇವ್ ಆದರು. ಇನ್ನು ಮಿಕ್ಕವರು ಅಂತಂದರೆ ಮೈಕಲ್ ಮತ್ತು ಸಿರಿ ಮೇಡಮ್ ಅವರು. ಲಾಸ್ಟಲ್ಲಿ ಬಂದದ್ದು ಮೈಕಲ್ ಮತ್ತು ಸಿರಿ ಮೇಡಮ್ ಅವರ ನಡುವೆ ಒಂದು ಎಲಿಮಿನೇಷನ್ ಫೈಟ್ ಇತ್ತು. ಸೊ ಯಾರು ಹೋಗಿರುವಂತ ನಿಮ್ಗೆ ಅನಿಸುತ್ತೆ ಅಂತ ನೀವು ಕಮೆಂಟನ್ನು ಮಾಡಿ. ನಾನು ವಿಡಿಯೋದಲ್ಲಿ ಹೇಳ್ತೀನಿ ಯಾರು ಹೋಗಿದ್ದಾರೆ ಅಂತ. ನಿಮಗೆ ಯಾರು ಹೋಗಬೇಕಾಗಿತ್ತು ಅಂತ ನೀವು ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಯಾರು ಎಲಿಮಿನೇಟ್ ಆದರು ಅಂತ ನಾವು ನೋಡೋದಾದರೆ ಈ ವಾರಾಂತ್ಯದಲ್ಲಿ ಏನು ಹೇಳ್ಬೇಕಂತಂದರೆ ಸಿರಿ ಮೇಡಮ್ ಅವರು ಆಗಿರ್ಬೋದು, ಮೈಕೆಲ್ ಅವರಾಗಿರ್ಬೋದು, ಜಸ್ಟ್ ಜಸ್ಟ್ ಮಿಸ್ ಆಗ್ತಾ ಇದ್ರು ಅಂತ ಹೇಳ್ಬೋದು. ಹೋದ ವಾರದಲ್ಲಿ ಅವಿನಾಶ್ ಅವರು ಹೋಗುವಂಥ ಟೈಮ್ದಲ್ಲಿ ಮೈಕೆಲ್ ಕೂಡ ಹೋಗಿದ್ರು. ಡಬಲ್ ಎಲಿಮಿನೇಷನ್ ಆಗಿದೆ ಏನೋ ಅಂತ ಅನ್ಕೊಂಡಿದ್ವಿ, ಬಟ್ ಮತ್ತೆ ಮೈಕೆಲ್ ಅವರು ವಾಪಸ್ ಬಂದರು ಅಂತ ಹೇಳ್ಬೋದು. ಸೊ ಇವತ್ತಿನ ಈ ಒಂದು ವೋಟಿಂಗ್ ರಿಸಲ್ಟಲ್ಲಿ ಯಾರು ಪಾಸ್ ಆದರು ಅಂತ ನೋಡೋದಾದರೆ ಎಸ್, ಮೈಕೆಲ್ ಅವರು ಈ ವಾರ ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು. ಸಿರಿ ಮೇಡಮ್ ಅವರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಸಿರಿ ಮೇಡಮ್ ಅವರು ಚೆನ್ನಾಗಿ ಆಡಿಲ್ಲ ಅಂತಲ್ಲ, ಚೆನ್ನಾಗಿ ಆಡಿದ್ರು. ಸೊ ಅವರು ಇನ್ನೂ ಸ್ವಲ್ಪ ಬೆರಿಬೇಕಾಗಿತ್ತು, ಜರ ಮಾತುಗಾರಿಕೆ ಜಾಸ್ತಿ ಆಗ್ಬೇಕಂತ ನನಗೆ ಅನಿಸ್ತು. ಪರ್ಫಾರ್ಮೆನ್ಸ್ ವೈಸ್ ಆಡಿದ್ರು ಅಂತ ಅನಿಸ್ತು ಚೆನ್ನಾಗಿ, ಬಟ್ ಮೈಕೆಲ್ ಅವ್ರಿಗಿಂತ ಸ್ವಲ್ಪ ಹಿಂದೆ ಬಿದ್ರೇನೋ ಅಂತ ಅನಿಸ್ತು. ಸೊ ಹಾಗಾಗಿ ಮೈಕೆಲ್ ಅವರು ಈ ವಾರ ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು. ಮೈಕೆಲ್ ಅವರು ಆಟನ ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಅವರು ಸ್ವಲ್ಪ ಸ್ವಲ್ಪದರಲ್ಲೇ ಮಿಸ್ ಆಗ್ತದೆ ಎಲಿಮಿನೇಷನಿಂದ ಅಂತ ಅನಿಸುತ್ತೆ. ನೋಡೋಣ, ಮುಂದಿನ ವಾರ ಇದೇ ರೀತಿ ಮಾಡಿದ್ರೆ ಅವರು ಹೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಇವತ್ತು ಸಿರಿ ಮೇಡಮ್ ಅವರ ಹೋದ್ರು ಅಂತ ಮೈಕೆಲ್ ಅವರು ಬಚಾವಾಗಿದ್ದಾರೆ. ಸೊ ಈ ಒಂದು ನಿರ್ಧಾರ ನಿಮಗೆ ಹೇಗೆ ಅನಿಸ್ತು? ನೀವೇನು ಅನ್ಕೊಂಡಿದ್ರಿ? ಸಿರಿ ಮೇಡಮ್ ಅವರು ಹೋಗ್ತಾರೆ ಅಂತ ಅನ್ಕೊಂಡಿದ್ರೆ ಅಥವಾ ಮೈಕೆಲ್ ಅವರು ಹೋಗ್ತಾರೆ ಅಂತ ಅನ್ಕೊಂಡಿದ್ರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಸಿರಿ ಮೇಡಮ್ ಅವರ ಜರ್ನಿ ಏನಿದೆ, ಈ 12 ವಾರಗಳ ಜರ್ನಿ ಏನಿದೆ ಇವತ್ತಿಗೆ ಎಂಡ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಜರ್ನಿ ತುಂಬಾ ಟಫ್ ಆಗ್ತಾ ಇರುತ್ತೆ. ಮತ್ತು ಈ ತಿಂಗಳ ಲಾಸ್ಟಲ್ಲಿ ಜನವರಿ 27, 28ರಲ್ಲಿ ಗ್ರ್ಯಾಂಡ್ ಫಿನಾಲೆ ಅಂತ ಹೇಳ್ತಿದ್ದಾರೆ. ನೋಡೋಣ ಯಾರ ವಿನ್ ಆಗ್ತಾರೆ ಅಂತ, ಯಾರ್ಯಾರ ಹಣೆ ಬರೋದ್ರಲ್ಲಿ ಏನಿದೆ ಅಂತ. BiggBoss 10 season 10 ಟೈಟಲ್ನ ಯಾರ ಪಾಲಾಗುತ್ತೆ ಅಂತ ನೋಡೋಣ. ಸೊ ಎಲ್ಲರೂ ಹೋಪ್ ಇರೋದು ಸಂಗೀತ ಅವರು ಫೈನಲಿಸ್ಟಲ್ಲಿ ಬರ್ಬೋದು ಅಂತ, ಪ್ರತಾಪ್ ಅವ್ರು ಬರ್ತಾರೆ, ಕಾರ್ತಿಕ್ ಅವರು ಕೂಡ ಬರ್ತಾರೆ ಅಂತ ಅನಿಸುತ್ತೆ. ಇನ್ನು ಮಿಕ್ಕವರು ಏನು ಅಂತ ಅಷ್ಟಕ್ಕಷ್ಟೇ ಅಂತ ಅನಿಸುತ್ತೆ. ಬಟ್ ನೋಡೋಣ ಫೈನಲಿ ಯಾರು ಗೆಲ್ತಾರಂತ, ನಿಮಗೆ ಯಾರು ಗೆಲ್ತಾರಂತ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.